ಮತ್ತೆ ಹೂವಿನಂತಹ ಕವಿತೆ ಅರಳಬೇಕು, ಅದಕ್ಕಾಗಿ ತಾನು ತನ್ಮಯತೆ ಗಮಿಸಬೇಕು, ಕಳೆದೋಗಬೇಕು ಒಳಗೊಳಗೆ ಮೈಮರೆತು. ಕವಿತೆ ಬಾಡಿತೆಂದು ಎಸೆದ ಕಸವು ಮಣ್ಣಿನ ಫಲವತ್ತತೆಯಲ್ಲಿ ಮಿಂದು, ಬೇರಿನಾಳದಲ್ಲಿ ಜೀವದ ಗೆಲುವು ಪಡೆದು, ಬಳ್ಳಿ ಬಳ್ಳಿಗಳಲ್ಲಿ ಹಬ್ಬಿ, ಮಳೆ ಬಿಸಿಲುಗಳನ್ನೆಲ್ಲವ ತಬ್ಬಿ, ಮತ್ತೆ ಹೂವಿನಂತಹ ಕವಿತೆ ಅರಳಬೇಕು. ಹೆಲೋ, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರ ಅಂತ ಭಾವಿಸ್ತೀನಿ. Jenny's little world YouTube ಚಾನಲ್ಗೆ ನಿಮಗೆಲ್ರಿಗೂ ಸ್ವಾಗತ. ನಮ್ಮ ತೋಟದಲ್ಲಿ ಎಷ್ಟು ಚೆನ್ನಾಗಿ ಹೂ ಬಿಟ್ಟಿದೆ ನೋಡಿ ಫ್ರೆಂಡ್ಸ್. ಈ ರಮಣೀಯವಾದ ಒಂದು ದೃಶ್ಯವನ್ನು ನೋಡಲಿಕ್ಕೆ ಎರಡು ಕಣ್ಣುಗಳಿದ್ರೂ ಸಾಲದು, ಎಷ್ಟು ಚೆನ್ನಾಗಿದೆ ಅಂತ. ಇದು ಮಾರ್ಚ್ ತಿಂಗಳಿನಲ್ಲಿ ಹೂವಿನ ಮಳೆ ಬರುತ್ತದೆ. ಹಾಗಾಗಿ 7ನೇ ದಿನಕ್ಕೆ ಇದು ಹೂವು ಬಿಡುತ್ತದೆ. 9ನೇ ದಿನಕ್ಕೆ ಪೂರ್ತಿ ಅರಳಿ ಪುನಃ ಸೆಟ್ ಆಗಲಿಕ್ಕೆ ಅದು ಇನ್ನೊಂದು ಮಳೆ ನಮಗೆ ಬೇಕಾಗುತ್ತದೆ ಫ್ರೆಂಡ್ಸ್. ಇದರ ಘಮ ಅಂತೂ ನಮಗೆ ತಲೆಯೆಲ್ಲ ನೋವು ಬರುತ್ತೆ. ಏನು ಅಂದರೆ ಜಾಸ್ಮಿನ್ ಯಾವ ಥರ ಸ್ಮೆಲ್ ಇರುತ್ತೋ ಅದೇ ಥರ ಸ್ಮೆಲ್ ಇರುತ್ತೆ. ಆ ದಿನಗಳಲ್ಲಿ ನಾವು ತೋಟಕ್ಕೆಲ್ಲ ಎಂಟ್ರಿ ಕೊಡೋದಿಲ್ಲ, ಯಾಕಂದರೆ ಹೂವೆಲ್ಲ ಕೆಳಗಡೆ ಅದಕ್ಕೆ ಟಚ್ ಆಗಿ ಕೆಳಗಡೆ ಬೀಳುತ್ತೆ ಅಂತ. ಅದಕ್ಕೆ ಕಾಫಿ ನಾಡಿನಲ್ಲಿ ಹೂವಾದ ಟೈಮ್ನಲ್ಲಿ ಯಾರಿಗೂ ಕೆಲಸಗಳು ಇರೋದಿಲ್ಲ. ಹೂವಾದ ಟೈಮ್ನಲ್ಲಿ ಜೇನುನೊಣಗಳಿಗೆ ಹಬ್ಬವೋ ಹಬ್ಬ, ಅದರಿಂದ ಪರಾಗಸ್ಪರ್ಶ ಉಂಟಾಗುತ್ತದೆ. ಮಾರ್ಚ್ ತಿಂಗಳಿನಲ್ಲಿ ನಮಗೆ ಮಳೆ ಬಂದರೆ ಖುಷಿಯೋ ಖುಷಿ. ಆ ಟೈಮಲ್ಲಿ ಆ ಹೂವನ್ನು ನೋಡುವ ಒಂದು ಸಡಗರ ನಮ್ಮ ಹೇಳತೀರದು ಫ್ರೆಂಡ್ಸ್. ಹೂವು ಬಿದ್ದಾದ ಮೇಲೆ 24 ಗಂಟೆಯ ಒಳಗಡೆ ಅದು ನೂಲನ್ನು ಬಿಡುತ್ತದೆ. ಎಷ್ಟೋ ಮೊಗ್ಗುಗಳು ಅರಳಿದೆಯೋ ಅಷ್ಟೇ ಕಾಫಿಯ ಒಂದು ಫಲವತ್ತತೆ ನಮಗೆ ಸಿಗುತ್ತದೆ. ಅಂದರೆ ಅದರದ್ದು ಘಮ ಅಂತೂ ತುಂಬ ಚೆನ್ನಾಗಿರುತ್ತೆ, ಒಂಥರ ವಾಸನೆ ಇರುತ್ತೆ. ಬಟ್ ಇದರ ವಾಸನೆಗಂತೂ ಅಲ್ಲೇ ತಲೆ ತಿರುಗಬೇಕು. ಒಬ್ಬೊಬ್ಬರಿಗೆ ತಲೆನೋವೇ ಬರುತ್ತೆ, ಒಬ್ಬೊಬ್ಬರಿಗೆ ಅದರ ವಾಸನೆ ತುಂಬ ಹಿತವನ್ನು ನೀಡುತ್ತೆ. ನಾವು ಆ ಟೈಮಲ್ಲೆಲ್ಲ ನಾವು ತೋಟಗಳಿಗೆ ಎಂಟ್ರಿ ಕೊಡೋದೇ ಇಲ್ಲ. ಯಾವುದೇ ಕೆಲಸ ಇದ್ರೂ ನಾವು ಆ ಟೈಮಲ್ಲಿ ಮಾಡಲಿಕ್ಕೆ ಹೋಗೋದೇ ಇಲ್ಲ. ಇದು ನೋಡಿ ಫ್ರೆಂಡ್ಸ್, ಇದು ಅರೇಬಿಕಾ ಗಿಡದ್ದು. ಈ ಕಡೆದು ಇದು ರೋಬಸ್ಟ ಗಿಡ. ರೋಬಸ್ಟ ಗಿಡದಂತೂ ತುಂಬ ಸಖತ್ತಾಗಿ ಕಾಣ್ತಾ ಇದೆ ಹೂಗಳು. ಅದನ್ನು ನೋಡುವ ಕಣ್ಣಿಗೆ ಮೈ ಮರಿತಂತಿದೆ ಆ ದೃಶ್ಯಗಳು. ಎಷ್ಟು ಸುಂದರವಾಗಿ ಆಗ್ತಾ ನೋಡಲಿಕ್ಕೆ ಅಲ್ವಾ ಫ್ರೆಂಡ್ಸ್. ಮಳೆಯನ್ನೇ ಎದುರು ನೋಡುವವರಿಗೆ ನಮಗೆ ಈ ಸತಿ ಸ್ವಲ್ಪ ಮಳೆ ಆದ್ರಿಂದ ತುಂಬ ಖುಷಿಯಾಗಿದೆ. ಎಷ್ಟು ಹೂಗಳು ಸೌಂದರ್ಯವ ಬೀರಿ, ಹಣ್ಣುಗಳಲ್ಲಿ ಸವಿಯಿದೆ ನೋಡಿ, ಬಾನಾಡಿಗಳು ಹರುಷದಿ ಹಾರಾಡಿ, ಪ್ರಾಣಿ ಪಕ್ಷಿಗಳನ್ನು ಕಾಪಾಡಿ ಅನ್ನುವ ಒಂದು ಕವಿತೆ ಎಷ್ಟು ಮನ ಮುಟ್ಟುವಂತಿದೆ ನೋಡಿ ಫ್ರೆಂಡ್ಸ್. ಇದು ನೋಡಿ ಫ್ರೆಂಡ್ಸ್, ಇದು ನಮ್ಮ ಈಗ ಹೂವನ್ನು ಹಾಕಿ ಆ ನೂಲು ನೋಡಿ ಯಾವ ಥರ ಬಿಟ್ಕೊಳ್ಳುತ್ತೆ ಅಂತ. ಅದು ತಾನಾಗೇ ಬಿಡಬೇಕು. ಅದು ಈಗೇನು ತೋರಿಸ್ತಾ ಇದ್ದೀನಲ್ಲ, ಅದು ಅದರಲ್ಲಿ ಆಲ್ರೆಡಿ ಫಲವನ್ನು ನಮಗೆ ಕೊಡಲಿಕ್ಕೆ ಅದು ಸ್ಟಾರ್ಟ್ ಆಗಿದೆ. ಮುಂದಿನ ವರ್ಷಕ್ಕೆ ನಮಗೆ ಏನು ಬೇಕು ಆ ಫಲವತ್ತತೆ ಇದೆ ನೋಡಿ.
ಅದರಲ್ಲಿ ಲಾಭನೂ ಇರುತ್ತೆ, ನಷ್ಟನೂ ಇರುತ್ತೆ. ಈ ಥರ ನಮಗೆ ದಾರ ಬಿಡಬೇಕು. ಈ ದಾರವನ್ನು ಬಿಟ್ಕೊಂಡು ಅಲ್ಲಿ ಒಂದು ಕಾಯಿ ಆಗಲಿಕ್ಕೆ, ಒಂದು ಕಾಫಿ ಬಿಡೋ ಒಂದು ಕಾಯಿ ಆಗಲಿಕ್ಕೆ ಅದು ಸ್ಟಾರ್ಟ್ ಆಗುತ್ತೆ. ಇಷ್ಟೊಂದು ರಮಣೀಯವಾದ ಒಂದು ಕಾಫಿ ನಾಡನ್ನು ಒಂದು ದೃಶ್ಯವನ್ನು ಒಂದು ಎರಡು ಕಣ್ಣುಗಳಿದ್ರೂ ಸಾಕಾಗೋದಿಲ್ಲ. ಅಷ್ಟು ತಂಪಾದ ವಾತಾವರಣದೊಂದಿಗೆ ಒಂದು ಸೂಸುವ ಪರಿಮಳ ಇದೆಯಲ್ಲ, ಒಂದು ದೃಶ್ಯ ಮನಸ್ಸಿಗಂತೂ ಆಹ್ಲಾದಕರ ನೀಡುತ್ತದೆ. ಅಷ್ಟೊಂದು ಸುಂದರವಾದ ಒಂದು ದೃಶ್ಯ ನೋಡಿ ಫ್ರೆಂಡ್ಸ್, ನಮ್ಮ ಒಂದು ತೋಟದಲ್ಲಿ ಯಾವ ಥರ ಕಾಣಿಸ್ತಾ ಇದೆ ಅಂತ. ಇದನ್ನು ನೋಡಲಿಕ್ಕೆ ನಾವು ಏನು ಒಂದು ವರ್ಷ ಇಡೀ ಕಾಯಬೇಕಾಗುತ್ತೆ ಈ ಒಂದು ಸುಂದರವಾದ ಹೂಗಳನ್ನು ನೋಡಲಿಕ್ಕೆ. ಇದರ ಫಲವತ್ತತೆಯನ್ನು ಕಾಣಲಿಕ್ಕೂ ನಾವು ಒಂದು ವರ್ಷ ಕಾಯಬೇಕು. ಹಾಗಾಗಿ ನಮ್ಮ ಒಂದು ರೈತರಿಗೆ ನಾವು ಬೆಳೆದಿರುವ ಬೆಳೆಯಲ್ಲಿ ಒಂದು ನಮ್ಮ ಮುಖದಲ್ಲಿ ಒಂದು ಸಂತಸ ಮೂಡಲಿಕ್ಕೆ ಒಂದು ವರ್ಷ ತನಕ ಕಾದು ಆ ಬೆಳೆಯನ್ನು ನೋಡುವುದೇ ಒಂದು ಖುಷಿಯ ಒಂದು ಸಂತೋಷ. ಇದು ಹೂ ನೋಡಿ, ಮಲ್ಲಿಗೆ ಹೂವಿನಂತೆ ಎಷ್ಟೊಂದು ಘಮಘಮಿಸುತ್ತದೆ ಅಂದರೆ ಅಲ್ಲಿ ನಿಂತು ಈ ದೃಶ್ಯವನ್ನು ನೋಡುವುದಕ್ಕೆ ಇದೆಯಲ್ಲ, ತುಂಬ ಖುಷಿ ಅನ್ನಿಸುತ್ತದೆ. ಕಾಫಿಯ ನಾಡಿನ ಸ್ವರ್ಗವನ್ನೇ ನೋಡಿದ ಹಾಗೆ ಭಾಸವಾಗುತ್ತದೆ ನಮಗೆಲ್ಲ. ಅರೇಬಿಕಕ್ಕೆ ಮಾತ್ರ 10ನೇ ದಿನ ಅದು ಹೂ ಬಿಡಲಿಕ್ಕೆ, ಅಲ್ಲ ಅದು ಹರಡಲಿಕ್ಕೆ ಸರಿಯಾಗುತ್ತೆ, 10 ದಿನ ಬೇಕಾಗುತ್ತೆ ಅದಕ್ಕೆ. ರೋಬಸ್ಟ ಮಾತ್ರ 7, 8 ಈ ಥರ 5 ದಿನಗಳಲ್ಲಿ ಪೂರ್ತಿ ಅರಳಿ ಬಿಡುತ್ತೆ. ಇದು ನೋಡಿ ಫ್ರೆಂಡ್ಸ್, ಈ ಥರ ಆಮೇಲೆ ಹೂವೆಲ್ಲ ಬಾಡಿದ ಮೇಲೆ ನೋಡಿ ನಾನು ಇದು ತೋರಿಸ್ತಾ ಇದ್ದೀನಲ್ಲ, ಈ ಥರ ಆಗಿರುತ್ತೆ. ಆ ಒಂದು ಇದಿದೆಯಲ್ಲ, ನೂಲಿನ ಹಾಗೆ ಭಾಸವಾಗುವ ಇದಿದೆಯಲ್ಲ, ಅದು ನೂಲನ್ನು ಬಿಟ್ಕೊಂಡು ಹೂವೆಲ್ಲ ಕೆಳಗಡೆ ಬೀಳುತ್ತೆ. ಇದು ಆಮೇಲೆ ಒಂದು ಶೂಟ್ ಮಾಡಿರುವಂಥ ಒಂದು ವಿಡಿಯೋ. ಫಸ್ಟಿಗಿರೋ ವಿಡಿಯೋನೇ ಬೇರೆ, ಈ ವಿಡಿಯೋನೇ ಬೇರೆ ನೋಡಿ ಫ್ರೆಂಡ್ಸ್. ಹೂವೆಲ್ಲ ಈ ಥರ ಬಣ್ಣ ಬರುತ್ತೆ ಆಮೇಲೆ ಸೆಟ್ ಆದ ಮೇಲೆ. ಕೆಳಗಡೆ ನೋಡಿ ಫ್ರೆಂಡ್ಸ್, ಈ ಥರ ಎಲ್ಲ ಹೂವೆಲ್ಲ ಕೆಳಗಡೆ ಬಿದ್ದಿರುತ್ತೆ. ಆ ನೂಲು ಮಾತ್ರ ಅಲ್ಲಿ ಇರುತ್ತೆ, ಗಿಡದ ಮೇಲೆ ಇರುತ್ತೆ. ಆವಾಗ ನಮಗೆ ಆ ಕಾಫಿಯ ಒಂದು ಏನು ಬೀಜವನ್ನು ಹಾಕಲಿಕ್ಕೆ ಅದು ಕರೆಕ್ಟ್ ಆಗುತ್ತೆ. ಇದೆಲ್ಲ ನೋಡಿ ಕೆಳಗಡೆ ಬಿದ್ದಿರುವಂಥ ಹೂಗಳು. ನಾವು ಸೆಟ್ ಆಗೋ ತನಕನೂ ತೋಟಕ್ಕಂತೂ ಒಂದು ವಾರ, ಒಂದು ವೀಕ್ ಅಂತೂ ಹೋಗೋದೇ ಇಲ್ಲ. ಆ ಟೈಮ್ನಲ್ಲಿ ನಾವು ಹೋಗಬಾರ್ದು. ಹಾಗೂ ಗಿಡಗಳಿಗೂ ಏನಂದರೆ ತೊಂದರೆ ಆಗುತ್ತೆ. ಹಾಗಾಗಿ ಕಾಫಿ ನಾಡಿನಲ್ಲಿ ಯಾರಿಗೂ ಕೆಲಸನೇ ಕೊಡುವುದಿಲ್ಲ. ಈ ಒಂದು ರಮಣೀಯ ದೃಶ್ಯಗಳನ್ನು ನೋಡಲಿಕ್ಕೆ ನಮ್ಮ ಕಣ್ಣುಗಳಿಗಂತೂ ಹಬ್ಬವೇ ಹಬ್ಬ ಫ್ರೆಂಡ್ಸ್.
ನಾನು ಇಷ್ಟೊಂದು information ನ ನಿಮಗೆ ಕೊಟ್ಟಿದ್ದೀನಿ ಫ್ರೆಂಡ್ಸ್. ನನ್ನ ಒಂದು ಈ ಒಂದು ವೀಡಿಯೋಸು ನಿಮಗೇನಾದರೂ ಇಷ್ಟವಾಗಿದ್ದರೆ ಪ್ಲೀಸ್ ಒಂದು ಲೈಕ್ ಕೊಡುವುದನ್ನು ಮರೆಯಬೇಡಿ. Thank you so much friends.